ಹಾಯ್, ಹಲೋ, ನಮಸ್ಕಾರ. ನಾವಿವತ್ತು ಬ್ಯಾಂಗ್ಳೂರಿಂದ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ನೆಲಮಂಗಲದಲ್ಲಿ ನೋಡಿ ಎಷ್ಟು ಮಂಜಾಗಿದೆ. ಕಾಫಿ ಕುಡಿಯೋಕ್ಕಂತ ನೆಲಮಂಗಲದಲ್ಲಿ ನಿಲ್ಸಿದ್ದೀವಿ. ಕಾಫಿ ಕುಡಿಯೋಕ್ಕೆ ನಿಲ್ಸಿದ್ದೀವಿ ನಾವು. ರೈಡರ್ಸು, ವೀಕೆಂಡ್ ಅಲ್ವಾ, ಸರ್, ರೈಡ್ಗೆ ಹೋಗ್ತಾ ಇದ್ದಾರೆ. ಎಷ್ಟು ಮಂಜು ಕಾಣ್ತಾ ಇದೆ ನೋಡಿ. ಈಗ 9 ಗಂಟೆ ಆಗಿದೆ. ನೋಡಿ ಎಷ್ಟು ಮಂಜಿದೆ ನೋಡಿ. ದೂರದಿಂದ ಗಾಡಿಗಳೇ ಕಾಣಿಸ್ತಾ ಇಲ್ಲ. ಸಕಲೇಶ್ಪುರ ಮೇನ್ ರೋಡ್ ಇದು. ನಾವು ಸಕಲೇಶ್ಪುರದ ಮೇಲೆ ಹೋಗ್ತಾ ಇದೀವಿ ಧರ್ಮಸ್ಥಳಕ್ಕೆ. ಮನೆಗಳು ನೋಡಿ ಹೆಂಗೆ ಕಾಣಿಸ್ತಾ ಇದೆ. ರೋಡೇ ಇಲ್ಲ ಸಕಲೇಶ್ಪುರದಲ್ಲಿ, ಎಲ್ಲ ಅಗ್ದು ಬಿಟ್ಟವ್ರೆ, ಹೋಗೋಕ್ಕೆ ಆಗ್ತಾ ಇಲ್ಲ. ಇಲ್ಲಿ ನೋಡಿ ರೋಡ್ ಹೆಂಗಿದೆ ಅಂತ, ತುಂಬ ಕಷ್ಟ ನೋಡಿ. ಫುಲ್ಲು ಧೂಳು ಅಂದರೆ ಧೂಳು. ನೋಡಿ ಹೆಂಗಿದೆ ರೋಡು ಅಂತ. ಹೋಗೋಕ್ಕೆ ಬರೋಕ್ಕೆ ಕಷ್ಟ ಆಗ್ತಾ ಇದೆ ಜನಗಳಿಗೆ. ಫೈನಲಿ ನಾವು ಧರ್ಮಸ್ಥಳಕ್ಕೆ ರೀಚ್ ಆಗ್ಬಿಟ್ವಿ. ರೋಡಲ್ಲಿ ಅಗೀತಾ ಇದ್ರಲ್ಲ, ಅಲ್ಲಿ 2 ಅವರ್ ಎಕ್ಸ್ಟ್ರಾ ಆಗೋಯ್ತು ಬರಬೇಕಾದ್ರೆ. ತುಂಬ ಧೂಳು ಧೂಳು ಧೂಳು, ತುಂಬ ಇದು ಟ್ರಾಫಿಕ್. ಟ್ರಾಫಿಕ್ ಅಂದರೆ ಒಂದಿಂದ್ರೆ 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 ಕಾರು. ತುಂಬ ಇವತ್ತು ವೀಕೆಂಡ್ ಅಲ್ವಾ, ಎಲ್ಲ ಧರ್ಮಸ್ಥಳಕ್ಕೆ ಬರೋರೆಲ್ಲನೂ ತುಂಬ ಟ್ರಾಫಿಕ್ ಇತ್ತು, ಅದಕ್ಕೆ ಲೇಟ್ ಆಗೋಯ್ತು. ನಮ್ಮ ಲಗೇಜ್ ಅಂಗಡಿಗಳು. ಇದು ತಲೆ ಕೂದಲು ಕೊಡೋ ಸ್ಥಳ, ಮುಡಿ ಸಮರ್ಪಣೆ ಪ್ರವೇಶ ದ್ವಾರ.
ಇದು ಒಳಗಡೆ ಎಂಟ್ರೆನ್ಸು. ಹರಕೆ ಮುಡಿ 20 ರೂಪಾಯಿ ಅಂತೆ, ಪಂಚಮುಡಿ 30 ರೂಪಾಯಿ ಅಂತೆ. ಟೈಮಿಂಗ್ಸ್ ನೋಡಿ ಇದು. ಹರಕೆ ಮುಡಿ, ಪಂಚಮುಡಿ. ಒಳಗಡೆ ಹೋಗೋಕ್ಕೆ ಮುಡಿ ತೆಗಿಯೋದಿದು ಗೇಟು ದಾರಿ. ನನ್ನ ಲವಿ ತೋಡ್ತಾ ಇದ್ದಾನೆ, ಅವ್ನು ಬರ್ತಿಲ್ಲ ಇನ್ನ ತಲೆ ಕೂದಲು ಕೊಡ್ತಾರೆ ಅಂತ. ಓಡ್ತಾ ಇದ್ದಾನೆ. ಇದು ಬ್ಲೇಡ್ ಕೌಂಟರ್, ಬ್ಲೇಡ್ ಕೊಡ್ತಾರೆ.
20 rupees और।
ಇಲ್ಲಿ ನಂಬರ್ಸ್ ಹಾಕ್ಬಿಟ್ಟಿದ್ದಾರೆ, ನಂಬರ್ ಪ್ರಕಾರ ನಾವು ಹೋಗ್ಬೇಕು. ನಮ್ದು 2ನೇ ನಂಬರ್ ಸಿಕ್ಕಿರೋದು. ಹಾಂ, ಕೊಟ್ಟು ಬಂದ್ವಿ. ಅಲ್ಲಿ ವಿಡಿಯೋ ತೆಗಿಯಂಗಿಲ್ವಂತೆ, ಅದಕ್ಕೇನೆ ಮುಡಿಗೆ 20 ರೂಪಾಯಿ ಟಿಕೆಟು, ತಿರ್ಗಾ 20 ರೂಪಾಯಿ ಬ್ಲೇಡ್ಗೆ, ಮತ್ತು ಅವರು 50 ರೂಪಾಯಿ ಇಸ್ಕೊಂಡ್ರು. ಚೆನ್ನಾಗಿ ಮಾಡಿದ್ದಾರೆ. ಈಗ 20 ರೂಪಾಯಿ ಬಿಸಿನೀರು. ಹ್ಞೂ, ಇವಾಗ ಸ್ನಾನ ಮಾಡಿಸ್ಬಿಡ್ತಾರೆ ಎಲ್ಲ. ನೋಡಿ ಓಡ್ತಾ ಇದ್ದಾನೆ ನೋಡಿ. ಈಗ ಸ್ನಾನ ಮಾಡಿಬಿಟ್ಟು ದರ್ಶನಕ್ಕೆ ಹೋಗ್ತೀವಿ. ಚೆನ್ನಾಗಿದೆಯಪ್ಪ ಸಿಸ್ಟಮ್, ಕೂದಲು ತೆಗೆದು ನನಗೆ ಇಷ್ಟ ಆಯಿತು. ಚೇರೆಲ್ಲ ಹಾಕಿದ್ದಾರೆ ಕ್ಲೀನಾಗಿ, ಮಕ್ಕಳು ಕೂರಿಸ್ಬಿಟ್ಟು ಚೆನ್ನಾಗಿ ಮಾಡ್ತಾರೆ, ಪರವಾಗಿಲ್ಲ. ಈ ಹೋಟ್ಲವರು 20 ರೂಪಾಯಿ ಕೊಟ್ಟರೆ ಬಿಸಿನೀರು ಕೊಡ್ತಾರೆ. ಇವತ್ತೇ ನಾವು ರಶ್ ಏನಿರಲಿಲ್ಲ ಅಷ್ಟೊಂದು, ಕೌಂಟರೆಲ್ಲ ಅಷ್ಟೊಂದು ಇರಲಿಲ್ಲ, ಫ್ರೀಯಾಗೇ ಇದ್ದರು. ಬೇಗ ಮಾಡ್ಕೊಂಬಂದ್ಬಿಟ್ವಿ, 5 ನಿಮಿಷಕ್ಕೆಲ್ಲ ಹೊರಗಡೆ ಬಂದ್ಬಿಟ್ವಿ ನಾವು. ಇವಾಗ ಎಲ್ಲ ಶಬರಿಮಲೆಗೆ ಹೋಗೋರು ಬಂದು ಹೋಗ್ತಾರಲ್ವ, ಎಲ್ಲ ಶಬರಿಮಲೆ ಅವರೇ ಇದ್ದಾರೆ, ಮಾಲೆ ಹಾಕ್ಕೊಂಡಿರೋರೇ ಇದ್ದಾರೆ. ದೇವಸ್ಥಾನ ಹತ್ರ ಬಂದ್ವಿ, ಒಳಗಡೆ ಎಲ್ಲೂ ವಿಡಿಯೋ ತೆಗಿಯಂಗಿಲ್ಲ, ಎಲ್ಲ ಆಚೆಯಿಂದಾನೆ. ಇದು ಪಾರ್ಕು.
ತುಂಬ ಕ್ಲೀನಾಗಿ ಕಾಪಾಡಿದ್ದಾರೆ, ತುಂಬ ಕ್ಲೀನಾಗಿ ಇಟ್ಟಿದ್ದಾರೆ. ಧರ್ಮಸ್ಥಳ ತುಂಬ ಚೆನ್ನಾಗಿ ದರ್ಶನ ಆಯಿತು. ಒಂದು 5 ನಿಮಿಷ ನಾನು ಅಲ್ಲೇ ನಿಂತ್ಕೊಂಡಿದ್ದೆ ಸೈಡಲ್ಲಿ, ದೇವ್ರನ್ನೇ ನೋಡ್ತಾ ಇದ್ದೆ. ತುಂಬ ಚೆನ್ನಾಗಾಯ್ತು ದರ್ಶನ. ಅದ್ರ ರಥ ಈಗ ಊಟಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ದರ್ಶನ ಮಾಡ್ಕೊಂಡು ಬಂದು ನಾವು ಚಪ್ಪಲಿ ತಗೊಳ್ತಾ ಇದ್ದೀವಿ ಇಲ್ಲಿ. ಇದು 200 ರೂಪಾಯಿ ದರ್ಶನ ಇಲ್ಲಿಂದ, ಆ ಕಡೆ ಫ್ರೀ ದರ್ಶನ. ಸ್ಪೆಷಲ್ ದರ್ಶನ ಅಂತ 200 ರೂಪಾಯಿಗೆ. ಇದು ತುಲಾಭಾರ ಕೌಂಟರು, ಇಲ್ಲಿ ಟಿಕೆಟ್ ತಗೋಬೇಕು. ಪ್ರವಚನ ಮಂಟಪ ಅಂತೆ. ಇಲ್ಲೆಲ್ಲ ರೆಸ್ಟ್ ಮಾಡ್ತಾ ಇದ್ದಾರೆ. ಬಿಸಿಲು, ತುಂಬಾನೇ ಬಿಸಿಲು. ಈಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಇದು ಅವ್ರ ಮನೆ, ವೀರೇಂದ್ರ ಹೆಗ್ಗಡೆ ಅವ್ರದ್ದು. ಇಲ್ಲಿ ಊಟ ಅಂತೆ, ಅನ್ನಪೂರ್ಣ ಊಟಕ್ಕೆ ಇದೆ ದಾರಿ. ಇದು ಫ್ರೀ ದರ್ಶನಕ್ಕೆ ದಾರಿ ಆ ಕಡೆಯಿಂದ, ಮುಂದ್ಗಡೆಯಿಂದ ಅಂತ ತೋರಿಸಿದ್ನಲ್ಲ. ನೋಡಿ, ಇದು ಅನ್ನಪೂರ್ಣ, ಒಳಗಡೆ ಊಟ ಕೊಡ್ತಾರೆ. ವಿಡಿಯೋ ತೆಗಿಯಂಗಿಲ್ವೇನೋ ನೋಡೋಣ. ವಿಡಿಯೋ ತೆಗಿಯಂಗೆ ಕೊಟ್ಟರೆ ತೆಗಿತೀನಿ. ಕಮ್ ನಾನ. ಊಟಕ್ಕೆ ಎಲ್ಲರೂ ಕೂತಿದ್ದಾರೆ ನೋಡಿ. ಇದು ಡೈನಿಂಗ್, ಕೆಳಗಡೆ ಕೂತ್ಕೊಳ್ಳೋದಂತೆ, ಕೆಳಗಡೆ ಇರೋದು. ತಟ್ಟೆ ಅವ್ರು ಎಳ್ಕೊಂಡು ಹೋಗ್ತಾ ಇರ್ತಾರೆ, ಒಬ್ಬೊಬ್ರು ಒಂದೊಂದು ತಟ್ಟೆ ತಗೊಳ್ಳೋದು. ಮೊದಲನೇದಾಗಿ ಪಾಯಸ ಹಾಕ್ತಾರೆ. ಇದು ಪ್ರಸಾದ, ಪಾಯಸ ಮತ್ತೆ ಕುಂಬಳಕಾಯ್ದು ಚಟ್ನಿ ಥರ ಏನೋ ಹಾಕಿದ್ದಾರೆ, ಮತ್ತೆ ರಸ. ತುಂಬ ದಿನ ಆಗಿತ್ತು ನಾನು ಪ್ರಸಾದ ತಿಂದು, ಇವತ್ತು ತಿಂತಾ ಇದ್ದೀನಿ. ಗ್ಲಾಸಲ್ಲಿ ನೀರು ಕೊಡ್ತಾ ಇದ್ದಾರೆ. ಚೆನ್ನಾಗಿತ್ತು ಫುಡ್ಡು, ಅನ್ನ, ರಸ, ಸಾಂಬಾರು, ಪಾಯಸ ಮತ್ತು ಕುಂಬಳಕಾಯಿನ ಗೊಜ್ಜು, ಮಜ್ಜಿಗೆ ತುಂಬ ಚೆನ್ನಾಗಿತ್ತು.
ಇಲ್ಲಿ ಕೈ ತೊಳೆಯೋ ಸ್ಥಳ ಮತ್ತು ಟಾಯ್ಲೆಟ್. ಎಷ್ಟು ದೊಡ್ಡ ಹಾಲಿದೆ ನೋಡಿ, 1000 ಮೇಲೆ ಕೂತ್ಕೋಬೋದೇನೋ ಜನ. ಹಾಗೆ ಕ್ಲೀನು ಮಾಡ್ತಾ ಇರ್ತಾರಪ್ಪ. ಊಟನೂ ತುಂಬ ಚೆನ್ನಾಗಿತ್ತು. ಟೇಬಲ್ ಇದೆ ಕೂತ್ಕೊಂಡು ತಿನ್ನೋಕ್ಕೆ ವಯಸ್ಸಾಗಿರೋರು ನೋಡಿ. ದಾರಿ ಊಟ ಮಾಡಿಕೊಂಡು ಇಲ್ಲಿ ಕೆಳಗಡೆ ಬಡಿಸ್ತಾರೆ, ಮೇಲೆ ಊಟ ಬಡಿಸ್ತಾರೆ. ಇದು ಕೆಳಗಡೆ ಊಟ ಮಾಡೋ ಇದೆಲ್ಲ ರಥಗಳು, ಮರದ ರಥ. ವಸಂತ ಮಹಲ್ ಅಂತ. ಬೇಗ ಎಲ್ಲ ದರ್ಶನನೂ ಆಯಿತು, ಊಟನೂ ಚೆನ್ನಾಗಿತ್ತು. ದರ್ಶನ ತುಂಬ ಚೆನ್ನಾಗಿದೆ, ದರ್ಶನ ಮಾತ್ರ ಸೂಪರಾಗಾಯಿತು. ಇವಾಗ ಹೊರಡ್ತಾ ಇದ್ದೀವಿ. ನೋಡಿ ಎಷ್ಟು ಸುಂದರವಾಗಿದೆ ನಮ್ಮ ಕರ್ನಾಟಕದಲ್ಲೇ ಬೆಟ್ಟ ಗುಡ್ಡ ನೋಡಿ. ನಾವು ಧರ್ಮಸ್ಥಳದಿಂದ ಅನ್ನಪೂರ್ಣೇಶ್ವರಿಗೆ ಹೋಗ್ತಾ ಇದ್ದೀವಿ. ವಾವ್, ನೋಡ್ತಾ ಇದ್ರೆ ಮನ್ಸು ಸೋತೋಗ್ಬಿಡ್ತಾ ಇದೆ ನನಗೆ. ನೋಡಿ ನಮ್ಮ ಕರ್ನಾಟಕದಲ್ಲಿ ಎಷ್ಟೊಂದು ಚೆನ್ನಾಗಿದೆ ಪ್ಲೇಸಸ್ ನೋಡಿ. ಅಷ್ಟು ಸುಂದರವಾಗಿದೆ, ಅಷ್ಟೊಂದು ಕರ್ವ್ಸು ತುಂಬ ಚೆನ್ನಾಗಿದೆ. ನೋಡಿದ್ರೆ ಹಾಗೇ ಮನ್ಸೋತೋಗ್ತಾ ಇದೆ, ಅಷ್ಟು ಚೆನ್ನಾಗಿದೆ ಅಪ್ಪ. ತುಂಬ ಚೆನ್ನಾಗಿದೆ ಅಪ್ಪ. ಮಂಕಿ ನೋಡಿ ಕುತ್ಕೊಂಡು ನಮ್ಮೆ ನೋಡ್ತಾ ಇದೆ, ಎಷ್ಟು ಚೆನ್ನಾಗಿದೆ ನೋಡಿಪ್ಪ.
ನೋಡಿ ಎಷ್ಟು ಚೆನ್ನಾಗಿದೆ ಪಾಯಿಂಟ್ಸ್, ವ್ಯೂ ಪಾಯಿಂಟ್ಸು ಮಾತ್ರ ಸಖತ್ತಾಗಿದೆ.
This rocky mountain. एक जमाने में रॉकी माउंटेन नहीं है, इसीलिए वो
ನಮ್ಮ ಕರ್ನಾಟಕನೂ ದೇವ್ರ ಭೂಮಿನೇ. ನೋಡಿ, ಹಿಮಾಲಯ ಮೌಂಟೇನ್ಸ್ ಕಾಣ್ಸಂಗೆ ಕಾಣಿಸ್ತಾ ಇದೆ. ನಾವು ಹೊರನಾಡು ಅನ್ನಪೂರ್ಣೇಶ್ವರಿ ಹೋಗ್ತಾ ಇರೋ ರೋಡು ಧರ್ಮಸ್ಥಳದಿಂದ.
को दिया
ನೋಡಿ ಎಷ್ಟು ಚೆನ್ನಾಗಿದೆ ಪಾಯಿಂಟ್ಸ್ ಅಂಡ್ ವ್ಯೂ ಪಾಯಿಂಟ್ಸ್ ಅಂದರೆ ತುಂಬ ಚೆನ್ನಾಗಿದೆ. ನಮ್ಮ ಕರ್ನಾಟಕ ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆಯಲ್ಲ. ತುಂಬ ಬಿಸಿಲು ಅಂದರೆ ಬಿಸಿಲು, ಸೆಕೆ ಜಾಸ್ತಿ. ನಮ್ಮ ಓನ್ ವೆಹಿಕಲ್ ಇರಬೇಕು, ಆವಾಗ ಚೆನ್ನಾಗಿರುತ್ತೆ. ಇಲ್ಲಾಂದರೆ ವೆಹಿಕಲ್ ಮಾಡ್ಕೊಂಡು ಬರಬೇಕು ನಾವು, ಆವಾಗ ಇದೆಲ್ಲ ನೋಡೋಕ್ಕೆ ಸಿಗುತ್ತೆ. ಬಸ್ಸಲ್ಲಿ ಆಗೋದಿಲ್ಲ ಫೋಟೋಸ್ ಎಲ್ಲ ಈಸ್ಕೊಳ್ಳೋಕ್ಕೆ. ಈ ಕರು ಸಹ ಹಿಂಗೆ ಭಯಂಕರವಾಗಿದೆ. ಒಟ್ಟು ಕೊಟ್ಟಿಗೆಹಾರ ಅಂತೆ. ಇವಾಗೆಲ್ಲ ಹಾಕಿದ್ರು ಓದಿದೆ ನಾನು. ನಾವು ಈ ಕಡೆ ಹೋಗ್ಬೇಕು ಹೊರನಾಡು ಬರಬೇಕಾದ್ರೆ. ಇದು ಕೊಟ್ಟಿಗೆಹಾರ ಇದು. ಅದು ತುಂಬ ಚೆನ್ನಾಗಿದೆಯಪ್ಪ. ಒಮ್ಮೆ ಬಂದರೆ ನೀವು ಧರ್ಮಸ್ಥಳದಿಂದ ಈ ಸೈಡ್ ಬನ್ನಿ ಹೊರನಾಡಿಗೆ, ತುಂಬ ಚೆನ್ನಾಗಿದೆ. ಇವಾಗ ನಾವು ಹೊರನಾಡಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಸ್ವಲ್ಪ ಕೂಲ್ ಡ್ರಿಂಕ್ಸ್ ಕುಡಿಯೋಣ, ತುಂಬ ಬಿಸಿಲಿತ್ತು ಅದಕ್ಕೆ ನಿಲ್ಲಿಸಿದ್ದೀವಿ. ಇಲ್ಲಿಂದ ನಮಗೆ ಹೊರನಾಡು ಬಂದ್ಬಿಟ್ಟು 48 ಕಿಲೋಮೀಟ್ರ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you.